ಮನೆಯಲ್ಲಿ ಕಡಜ ಗೂಡು ಕಟ್ಟಿದರೆ ಶುಭನಾ ಅಥವಾ ಅಶುಭನಾ? ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಹುಳು, ಕೀಟ, ಪಲ್ಲಿಗಳ ಕಾಟ ಇದ್ದೇ ಇರುತ್ತೆ. ಅದರಲ್ಲೂ ಇರುವೆ, ಕೆಂಪು ಇರುವೆ, ಕಪ್ಪು ಇರುವೆ, ಹಲ್ಲಿಗಳ, ನೊಣಗಳ ಕಾಟ ಅಂತೂ ಸರ್ವೇ ಸಾಮಾನ್ಯ. ಆದರೆ ಕೆಲವೊಂದು ಮನೆಗಳಲ್ಲಿ ಜೇನು ಹುಳು, ತುಂಬರ್ತಿ ಹುಳು, ಕಣಜ, ಕಡಜ ಅಂತ ಕರಿತೀವಿ. ಇದು ಅಪಾಯಕಾರಿ ಹುಳುಗಳು ಸಹ ಕಾಣಿಸುತ್ತೆ. ಆದರೆ ಮನೆಯಲ್ಲಿ ಜೇನು ಹುಳು ಅಥವಾ ಕಡಜ ಗೂಡು ಕಟ್ಟಿದ್ರೆ ಯಾವ ಶುಭ ಸೂಚನೆ ಅಥವಾ ಅಶುಭ ಸೂಚನೆ ಎಂಬುದು ಎಷ್ಟೋ ಜನರ ಮನಸ್ಸಲ್ಲಿ ಕಾಡ್ತಿರುವಂಥ ಪ್ರಶ್ನೆ ಆಗಿರುತ್ತೆ. ಕಡಜ ಸಾಧಾರಣವಾಗಿ ಎಲ್ಲರ ಮನೆಯಲ್ಲೂ ಗೂಡು ಕಟ್ಟೋದಿಲ್ಲ. ಆದರೆ ಗೂಡು ಕಟ್ಟಿದ್ರೆ ಅದನ್ನು ಓಡಿಸೋದು ತುಂಬ ಕಷ್ಟ. ಹಾಗಾದರೆ ಮನೆಯಲ್ಲಿ ಕಡಜ ಅಥವಾ ಜೇನು ಹುಳು ಗೂಡು ಕಟ್ಟೋದೇಕೆ, ಇದು ಶುಭನಾ ಅಥವಾ ಅಶುಭನಾ ಎಂಬುದನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. Welcome back to my Geethajvlogs channel. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಕಡಜ ಗೂಡು ಕಟ್ಟಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ನಮ್ಮೆಲ್ಲರೂ ಮನೆಗಳಲ್ಲಿ ಹಿರಿಯರು ಹೇಳೇ ಹೇಳ್ತಾರೆ, ಮನೆಯಲ್ಲಿ ಕಡಜ ಗೂಡು ಕಟ್ಟಿದರೆ ಏನೋ ಒಂದು ಶುಭ ಸೂಚನೆ ಅಂತ. ಇವು ಎಲ್ಲರ ಮನೆಯಲ್ಲೂ ಕೂಡ ಗೂಡು ಕಟ್ಟೋದಿಲ್ಲ. ಇವು ಸಂತಾನೋತ್ಪತ್ತಿಯ ಕಾರಣದಿಂದ ಮಾತ್ರ ಇವು ಗೂಡನ್ನು ಕಟ್ತವೆ. ಕಡಜ ಅಥವಾ ಕಣಜ ಗೂಡು ಕಟ್ಟಿದ ಮನೆಯಲ್ಲಿ ಅಂದರೆ ಅವಿವಾಹಿತರು ಇದ್ದರೆ ಅವರಿಗೆ ಅತಿ ಶೀಘ್ರದಲ್ಲೇ ವಿವಾಹವಾಗುತ್ತೆ. ಇವು ಗೂಡು ಕಟ್ಟಲು ಬಳಸುವ ಮಣ್ಣು ಪರಿಶುದ್ಧವಾಗಿರುತ್ತೆ. ಹೀಗಾಗಿ ಮನೆಯ ಪರಿಸ್ಥಿತಿ ಉತ್ತಮವಿದ್ದರೆ ಮಾತ್ರ ಅವು ಗೂಡನ್ನು ಕಟ್ಟಲು ಕಟ್ಟೋದಕ್ಕೆ ಇಚ್ಛಿಸ್ತವೆ. ಮನೆ ಮೇಲೆ ಲಕ್ಷ್ಮೀ ದೇವಿಯ ಅನುಗ್ರಹವಿದ್ದಾಗ ಮಾತ್ರ ಅವು ಗೂಡು ಕಟ್ಟುತ್ತೆ. ಆರ್ಥಿಕ ಲಾಭದ ಸೂಚನೆ ಕೂಡ ಹೌದು. ಮನೆಯಲ್ಲಿ ಸಣ್ಣ ಕಣಜ ಗೂಡು ಕಟ್ಟಿದ್ರೆ ಅದು ಆರ್ಥಿಕ ಸ್ವಾವಲಂಬನೆ ಅಥವಾ ಧನಲಾಭದ ಸಂಕೇತ. ನೀವು ಸಾಲ ಮಾಡಿದರೆ ಅಥವಾ ಯಾರಿಗಾದರೂ ಸಾಲ ಮ ವಾಪಸ್ ನಿಮಗೆ ಕೊಡಬೇಕಾದ್ರೆ ಆ ಸ ನೀಡಿದಂಥ ಸಾಲ ಹಣ ಬರೋ ವಾಪಸ್ ಬರುವ ಸಂಭವ ಹೆಚ್ಚಾಗಿರುತ್ತೆ. ಜೊತೆಗೆ ಮನೆಯಲ್ಲಿ ಆರ್ಥಿಕ ವಿಚಾರಗಳು ಧನಾತ್ಮಕ ರೀತಿಯಲ್ಲಿ ಬದಲಾಗುತ್ತೆ. ಹೊಸ ಗೂಡಲ್ಲಿ ಕಣಜ ಇಲ್ಲದೇ ಇದ್ದರೆ ಏನರ್ಥ ಅಂತ ಅನ್ನೋದಾದರೆ, ಕೆಲವೊಮ್ಮೆ ಹೊಸದಾಗಿ ಗೂಡು ಕಟ್ಟಿ ಕಡಜ ಆ ಗೂಡನ್ನು ಬಿಟ್ಟು ಹೋದರೆ ಅಲ್ಲಿ ಸಂತಾನೋತ್ಪತ್ತಿಗೆ ಅದು ಮುಂದಾಗೋದಿಲ್ಲ. ಹಾಗಿದ್ರೆ ಆ ಮನೆಯಲ್ಲಿ ಏನಾದರೂ ಸಮಸ್ಯೆ ಇದೆ ಅಂತ ಅರ್ಥ. ಅವು ಗೂಡು ಬಿಟ್ಟು ಹೋದರೆ ಅಶುಭ ಅಶುಭ ಸೂಚನೆ ಅಂತ ಅರ್ಥ ಆಗುತ್ತೆ. ಆದರೆ ಒಮ್ಮೆ ಅವು ಸಂತಾನೋತ್ಪತ್ತಿ ಕೈಗೊಂಡು ಗೂಡು ಖಾಲಿ ಮಾಡಿದರೆ ಬಳಿಕ ಅವು ಹಸುವಿನ ಗೋಮೂತ್ರವನ್ನು ತಂದು ಅದರ ಮೇಲೆ ಹಾಕಿ ಅದನ್ನು ತೆಗಿಬೇಕಾಗುತ್ತೆ. ದೇವರ ಕೋಣೆಯಲ್ಲಿ ಏನಾದರೂ ಗೂಡು ಕಟ್ಟಿದರೆ ಏನು ಶು ಶುಭ ಸೂಚನೆಗಳು ಅಂತ ಅಂದರೆ, ದೇವರ ಕೋಣೆಯಲ್ಲಿ ಹೆಚ್ಚಾಗಿ ಹಳ್ಳಿಗಳಲ್ಲಿ ಇದನ್ನು ನಾವು ನೋಡ್ಬೋದು. ಈಗ ಸಿಟಿಗಳಲ್ಲಿ ಎಲ್ಲೋ ಒಂದು ಅಪರೂಪ ಅಷ್ಟೇ ದೇವರ ಮನೆಗಳಲ್ಲಿ ಕಡಜ ಗೂಡು ಕಟ್ಟೋದು. ಅದು ಆ ಥರ ಏನಾದರೂ ಕಟ್ಟಿದರೆ ಅದು ಶುಭ ಸಂಕೇತ ಆಗಿರುತ್ತೆ. ಅದರಲ್ಲೂ ಈಶಾನ್ಯ ಮೂಲೆಯಲ್ಲಿ ಗೂಡು ಕಟ್ಟಿದ್ರೆ ತುಂಬಾ ಒಳ್ಳೆಯದು. ದೇವರ ಕೋಣೆಯಲ್ಲಿ ಕಡಜ ಗೂಡಿದ್ರೆ ಅದನ್ನು ತೆಗೆಯುವುದು ಅಥವಾ ಒಡೆಯೋದನ್ನು ಮಾಡಬೇಡಿ. ಅವು ತಮಗೆ ಯೋಗ್ಯ ಸ್ಥಳದ ಆಯ್ಕೆ ಅಷ್ಟೇ ಅಲ್ಲದೆ ನಿಮ್ಮ ಮನೆಯಲ್ಲಿ ಅದೃಷ್ಟವನ್ನು ತಂದುಕೊಡುವ ಸಲುವಾಗಿ ಕಟ್ಟಿರ್ತವೆ. ಆ ದ್ವಾರ ಬಾಗಿಲಿಗೆ ಗೂಡು ಕಟ್ಟಿದರೆ, ಅಂದರೆ ಮೇನ್ ಡೋರ್ಗೆ ಏನಾದರೂ ಮೇನ್ ಡೋರಲ್ಲಿ ಅದು ಕಡಜ ಏನಾದರೂ ಗೂಡು ಕಟ್ಟಿದರೆ ನಿಮ್ಮ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ನೆಲೆಸಿದ್ದಾರೆ ಅಂತ ಅರ್ಥ. ಅಗ್ನಿಮೂಲೆ ಅಥವಾ ಅಡುಗೆ ಮನೆಯಲ್ಲಿ ಗೂಡು ಕಟ್ಟಿದರೆ ಮನೆಯಲ್ಲಿ ಖರ್ಚು ಹೆಚ್ಚಾಗ್ತಿದೆ ಅಂತ ಅರ್ಥ. ಮನೆಯಲ್ಲಿ ಏನೇ ದುಡಿದ್ರೂ ಕೂಡ ನೀ ದುಡ್ಡು ನಿಲ್ತಾ ಇಲ್ಲ ಅಂತ ಅರ್ಥ ಆಗುತ್ತೆ. ಅಡುಗೆ ಮನೆಯಲ್ಲಿ ಅಥವಾ ನಿಮ್ಮ ಅಗ್ ಅಗ್ನಿ ಮೂಲೆಯಲ್ಲಿ ಏನಾದರೂ ಕಡಜ ಗೂಡು ಕಟ್ಟಿದರೆ. ದ್ವಾರ ಬಾಗಿಲ ಮೇಲೆ ಕಟ್ಟಿದರೆ ಮನೆಯಲ್ಲಿರುವ ಸದಸ್ಯರ ಆರೋಗ್ಯ ವೃದ್ಧಿ ಹಾಗೂ ಸ ಧನ ಸಂಪತ್ತು ವೃದ್ಧಿಯಾಗುತ್ತೆ. ಇಂತಹ ಮನೆಗಳಲ್ಲಿ ಧಾನ್ಯ ಸಂಪತ್ತು ವೃದ್ಧಿಯಾಗುತ್ತೆ. ಒಂದೇ ಮನೆಯಲ್ಲಿ ಪದೇ ಪದೇ ಹೆಚ್ಚಾಗಿ ಗೂಡುಗಳನ್ನ ಕಟ್ತಾ ಇದ್ದರೆ ಅವರಿಗೆ ಸ್ವಂತ ಮನೆ ಕಟ್ಟುವ ಯೋಗ ಇದೆ ಅಂತ ಅರ್ಥ. ಅವರು ಆ ಗೂಡುಗಳನ್ನು ಪದೇ ಪದೇ ಕಿತ್ತು ಹಾಕೋ ಪ್ರಯತ್ನ ಮಾಡಬೇಡಿ. ಅದಾಗೆ ಅದು ಮರಿಯಾಗಿ ಎಲ್ಲ ಖಾಲಿ ಆದಮೇಲೆ, ಗೂಡು ಖಾಲಿ ಆದಮೇಲೆ ಬೇಕಿದ್ದರೆ ನೀವು ಗೋಮೂತ್ರನ ತಂದು ಅದನ್ನು ಅದ್ರ ಮೇಲೆ ಹಾಕಿ ಆಮೇಲೆ ನಂತರ ಅದನ್ನು ಆ ಗೂಡನ್ನು ತೆಗೆದು ತೆಗೆಯೋದ್ರಿಂದ ಒಳ್ಳೆಯದಿರುತ್ತೆ. ಇಲ್ಲ ಅಂದರೆ ಮಧ್ಯದಲ್ಲೇ ಕೆ ನೀವು ಅದನ್ನು ಕಿತ್ತಾಕಿದ್ರೆ ಆ ಫಲ ನೀವು ಕಳ್ಕೊಂಡ ಹಾಗೆ. ಮುಂಬರುವ ದಿನಗಳಲ್ಲಿ ನೀವು ಸೈಟು ಹಾಗೆ ಮನೆ ಕಟ್ಟೋದು, ವಾಹನ ಖರೀದಿ ಹಾಗೆ ಹಣಕಾಸಿನ ವಿಚಾರದಲ್ಲಿ ಮುಂದೆ ನಿಮಗೆ ಸಕ್ಸಸ್ ಅನ್ನೋದಿದೆ ಅಂತ ಸೂಚಿಸೋ ಒಂದು ಸೂಚನೆ ಆಗಿರುತ್ತೆ. ಹಾಗೆ ಹೊಸ್ದಾಗಿ ಮದುವೆ ಆಗಿರೋರು ಮನೆಗಳಲ್ಲೂ ಕೂಡ ಕಡಜ ಗೂಡು ಕಟ್ಟೋದನ್ನು ನೋಡಿರ್ತೀವಿ. ಅವರು ಕೂಡ ಮನೆಯಲ್ಲಿ ತೊಟ್ಲು ತೂಗೋ ಒಂದು ಒಳ್ಳೆ ದಿನಗಳು ಬರ್ತಿದೆ ಅಂತ ಕೂಡ ಸೂಚನೆ ಸೂಚಿಸ್ತವೆ. ಅಂದರೆ ಯಾರೋ ಒಬ್ಬರು ಗರ್ಭವತಿ ಆಗ್ತಿದ್ದಾರೆ ಅಂತ ಸೂಚಿಸೋ ಒಂದು ಸೂಚನೆ ಆಗಿರುತ್ತೆ. ಸೊ ಇನ್ಮೇಲೇನಾದರೂ ನಿಮ್ಮ ಮನೆಯಲ್ಲಿ ಕಡಜ ಗೂಡನ್ನು ಕಟ್ಟಿದ್ರೆ ಅದನ್ನು ಹೊಡಿಬೇಡಿ, ಹಾಗೆ ತೆಗೆದು ಹಾಕಬೇಡಿ. ಅದು ಎಲ್ಲ ಗೂಡಲ್ಲಿ ಮರಿಯಾಗಿ ಅದಾಗೆ ಅದು ಹೋ ಗೂಡನ್ನು ಬಿಟ್ಟು ಹೋಗೋವರೆಗೂ ಕಾಯ್ಕೊಂಡು ನಂತರ ಅದನ್ನು ನೀವು ಗೋಮೂತ್ರನ ತಂದು ಅದ್ರ ಮೇಲೆ ಹಾಕಿ ಅದನ್ನು ತೆಗೆದು ಹೊರಗಡೆ ಹಾಕೋದ್ರಿಂದ ಏನೂ ತೊಂದರೆಗಳಾಗೋದಿಲ್ಲ. ಮೊದಲೇ ನೀವು ತೆಗೆದು ಹಾಕ್ಬಿಟ್ರೆ ಅದರಿಂದ ಸಿಗುವಂಥ ಫಲಗಳು ಕೂಡ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಅದೆಲ್ಲ ಗೂಡಿಂದ ಮರಿಯೆಲ್ಲ ಆಗಿ ಹೊರಗಡೆ ಹೋದ ನಂತರ ನೀವು ಅದನ್ನು ಬೇಕಾದರೆ ತೆಗೆದು ಹೊರಗಡೆ ಹಾಕ್ಬೋದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಇನ್ನಷ್ಟು ಈ ಥರದ ವಿಡಿಯೋಗಳನ್ನು ನೀವು ಫಾಲೋ ಮಾಡಬೇಕು ಅಂದರೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ subscribe ಪಕ್ಕ ಬೆಲ್ಲೈಕನ್ ಬಟನ್ ಇರುತ್ತೆ, ಅಲ್ಲಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ರೀತಿಯ ಹೊಸದಾಗಿ ವೀಡಿಯೋನ ಅಪ್ಲೋಡ್ ಮಾಡಿ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲು ಬಂದು ತಲುಪುತ್ತೆ. ಹಾಗೆ ನೀವು ನನ್ನ ವೀಡಿಯೋನ ಮಿಸ್ ಮಾಡದೆ ನೋಡಬಹುದು. ವಿಡಿಯೋ ನೋಡಿದ್ದಕ್ಕಾಗಿ thank you for watching.